ಇನ್ನು ಅಯೋಧ್ಯೆಯ ಬಾಲರಾಮನ ಮೂರ್ತಿಗೆ ಮೈಸೂರಿನ ಶಿಲ್ಪಿ ಮೂರ್ತಿ ಕೆತ್ತನೆಗೆ ಹಾರೋಹಳ್ಳಿ ಗ್ರಾಮದ ಕಲ್ಲು ಬಳಕೆ. ರಾಮದಾಸ್ ಎಂಬುವರ ಜಮೀನಿನಲ್ಲಿ ಸಿಕ್ಕಿರುವಂತಹ ಕಲ್ಲದು. ಮೂರ್ತಿ ಕೆತ್ತನೆಗೆ ಪ್ರಶಸ್ತವಾಗಿರುವಂತಹ ಮೈಸೂರಿನ ಕೃಷ್ಣ ಶಿಲೆ ಮಾನಯ್ಯ ಬಡಿಗೇರ್ ಎಂಬುವರಿಂದ ಕಲ್ಲು ಪರೀಕ್ಷೆಯಾಯಿತು. ಅಯೋಧ್ಯೆಯಿಂದ ಬಂದಿದ್ದ ಪ್ರಮುಖರು ಕಲ್ಲು ಪರೀಕ್ಷೆಯನ್ನ ನಡೆಸಿದ್ರು. ರಾಮದಾಸ್ ಅವರ ಜಮೀನಿನಲ್ಲಿ ಹತ್ತು ಅಡಿ ಆಳದಲ್ಲಿ ತೆಗೆದಂತಹ ಶಿಲೆ ಅದು. ರಾಮನ ಮೂರ್ತಿಗಾಗಿ, ಬಾಲರಾಮನ ಮೂರ್ತಿಯನ್ನ ಕೆತ್ತೋದಕ್ಕಾಗಿ ಬಳಸಿರುವಂತಹ ಶಿಲೆ ಮೈಸೂರಿನಿಂದ ರವಾನೆಯಾಗಿದೆ. ಹತ್ತೊಂಬತ್ತು ಟನ್ ತೂಕದ ಒಂಬತ್ತು ಅಡಿ ಎಂಟು ಇಂಚು ಉದ್ದದ ಶಿಲೆ ರವಾನೆಯಾಗಿದೆ. ರಾಮನ ಜೊತೆ ಸೀತೆ, ಲಕ್ಷ್ಮಣ, ಭರತ, ಶತ್ರುಘ್ನ ಮೂರ್ತಿಗೂ ಕೂಡ ಶಿಲೆ ರವಾನೆಯಾಗಿರುವಂಥದ್ದು. ನಲವತ್ತು ಟನ್ ತೂಕದಷ್ಟು ಕಲ್ಲನ್ನ ಗ್ರಾಮಸ್ಥರು ಕಳಿಸಿಕೊಟ್ಟಿದ್ದಾರೆ. ದೇಶದ ಮೂಲೆ ಮೂಲೆಯಿಂದ ಅಯೋಧ್ಯೆ ರಾಮ ಮಂದಿರಕ್ಕೆ ಬೇಕಾದಂತಹ ವಸ್ತುಗಳು ರವಾನೆಯಾಗಿದೆ. ಅದರಲ್ಲಿ ಪ್ರಮುಖವಾಗಿ ರಾಮನ ಮೂರ್ತಿಗೆ ಶಿಲೆ ಮೈಸೂರಿನಿಂದ ರವಾನೆಯಾಗಿರುವಂಥದ್ದು ಕನ್ನಡಿಗರ ಪಾಲಿಗೆ ಹೆಮ್ಮೆ. ಮೂರ್ತಿ ಕೆತ್ತನೆಗೆ ಪ್ರಶಸ್ತವಾಗಿರುವಂತಹ ಶಿಲೆ ಎನ್ನುವ ಕಾರಣಕ್ಕೆ ಮೈಸೂರಿನ ಕೃಷ್ಣ ಶಿಲೆ, ರಾಮದಾಸ್ ಎಂಬುವರ ಜಮೀನಿನಲ್ಲಿ ಸಿಕ್ಕಂತಹ ಕಲ್ಲದು. ಹಾರೋಹಳ್ಳಿ ಗ್ರಾಮದ ಕಲ್ಲು ಬಳಕೆ. ಒಂದೆಡೆ ಅಯೋಧ್ಯೆಯ ವೈಭವವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ರಾಮ ಮಂದಿರದಲ್ಲಿ ಬಾಲರಾಮನ ಮೂರ್ತಿಯನ್ನೇನು ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಈಗಾಗಲೇ ಮೂರು ಮೂರ್ತಿಗಳ ಕೆತ್ತನೆಯಾಗಿರುವಂಥದ್ದು. ಅಜ್ಞಾತ ಸ್ಥಳದಲ್ಲಿ ಅದನ್ನ ಸಿದ್ಧಪಡಿಸ್ತಾ ಇದ್ದಾರೆ ಶಿಲ್ಪಿಗಳು. ಅದರಲ್ಲಿ ಎರಡು ಮೂರ್ತಿಯನ್ನ ಕನ್ನಡಿಗರೇ ಕೆತ್ತಾ ಇದ್ದಾರೆ. ಅದರಲ್ಲಿ ಒಂದು ಮೂರ್ತಿ ಆಯ್ಕೆಯಾಗತ್ತೆ ಗರ್ಭಗುಡಿಯಲ್ಲಿಡೋದಕ್ಕೆ. ಆ ಮೂರ್ತಿ ಕೆತ್ತನೆಗೆ ಬಳಕೆಯಾದಂತಹ ಕಲ್ಲು ಎಲ್ಲಿದು ಅಂತ ನೋಡ್ತಾ ಹೋದ್ರೆ ಅದು ಹಾರೋಹಳ್ಳಿ ಗ್ರಾಮದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.